ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಹನ್ನೆರಡನೇ ಸಂಚಿಕೆ. ಇದ್ದಕ್ಕಿದ್ದಂತೆ ಮಧುವಿನತ್ತ ಸೂರ್ಯ ತಿರುಗಿ, ಮಧು, ನಾವು ಆಲ್ಮೋಸ್ಟ್ ಬೆಳಿಗ್ಗೆಯಿಂದ ಜೊತೆಗಿದ್ದೀವಿ ಅಲ್ವಾ ಎಂದು ಕೇಳಿದ. ಹೌದೆಂದು ತಲೆ ಆಡಿಸಿದ್ಲು. ಇದಕ್ಕೇನಂತಾರೆ ಗೊತ್ತಾ? ಇಲ್ಲವೆಂದಳು. ಡೇಟಿಂಗ್ ಎಂದು ಮುಗುಳ್ನಕ್ಕನು. ಡೇಟಿಂಗ್ ಎಂಬ ಶಬ್ದ ಕಿವಿಗೆ ಬೀಳುತ್ತಲೇ ಹಾ ಎಂದು ಮತ್ತೊಮ್ಮೆ ಕಣ್ಣು ಬಾಯಿ ತೆಗೆದ ಮಧುವಿಗೆ, I love this expression Madhu, same to same ಬೆದರು ಬೊಂಬೆ ಎಂದ. ಮಧು ಫೋನ್ ರಿಂಗ್ ಆಯ್ತು. ಯಾರು? ನನ್ನ ಫ್ರೆಂಡ್ ಆಕರ್ಷ್ದು. ಇವನೊಬ್ಬ ಇಲ್ಲಿ ಬಂದರೂ ಬಿಡ್ತಿಲ್ಲ, ಹೋಗ್ಲಿ ಬಿಡು, ಫ್ರೆಂಡ್ ಅಷ್ಟೇ ಅಲ್ವಾ, ಮಾತಾಡ್ಕೊಳ್ಳಿ ಎಂದು ಗೊಣಗಿಕೊಂಡನು. ಹೇಳೋ ಕೋತಿ. ಮಧು, ಎಲ್ಲೇ ಇದೀಯಾ? ಕಾಲೇಜ್ ಫಂಕ್ಷನ್ನಲ್ಲಿ ಊಟ ಮಾಡ್ತೀನಿ ಅಂತ ಹೇಳಿದ್ದಿ. ನಾವು ಊಟ ಮಾಡ್ಕೊಂಡು ಕಾಲೇಜಿಗೆ ಬಂದರೆ ನೀನು ಕಾಣಿಸ್ಲೇ ಇಲ್ಲ. ಪಿ ಜಿಗೆ ಹೋಗಿರ್ಬೋದು ಅಂತ ಅನ್ಕೊಂಡು ಪಿ ಜಿಗೆ ಬಂದರೆ ಇಲ್ಲೂ ಇಲ್ಲ. ಎಲ್ಲೇ ಇದೀಯಾ? ಇರೋ, ನಾನ್ ಸ್ಟಾಪ್ ಬಡ್ಕೊಳ್ಬೇಡ. ಆಕರ್ಷ್, ನಾನು ಡೇಟಿಂಗ್ ಬಂದಿದ್ದೀನಿ ಕಣೋ ಎಂದಳು. ಹುಡುಗಿ ಜೋರಿದ್ದಾಳೆ ಎಂದುಕೊಂಡ ಸೂರ್ಯ. ಏನಂದೆ? ಡೇಟಿಂಗ್ ಕಣೋ, ಡೇಟಿಂಗ್. ಲೇ, ನಿನ್ನ ಯಾವ ನನ್ನ ಮಗ ಕರ್ಕೊಂಡು ಹೋದ ಕಣೆ ಡೇಟಿಂಗ್ಗೆ? ಏನು ಜೋಕಾ? ಇಲ್ಲ ಕಣೋ, ನಿಜ. The great Surya Tej ಅವರು ನನ್ನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಗ್ರೇ ಡೇಟಿಂಗ್ ಕರ್ಕೊಂಡು ಬಂದಿದ್ದಾರೆ. ಲೇ ತಿಕ್ಲಿ, ಕನಸು ಕಾಣ್ತಿಲ್ಲ ತಾನೆ? ಅವನೆಲ್ಲಿ ನೀನೆಲ್ಲಿ? ನಿಜ ಕಣೋ ಕೋತಿ, ಕೊಡ್ಲಾ ಫೋನ್, ಮಾತಾಡ್ತೀಯಾ? ಏನೇ ಮಧು, ನೀನು ಎಲ್ಲೋ ಹೋಗ್ಬಿಟ್ಟಿಯಲ್ಲೇ? ಎಲ್ಲೂ ಇಲ್ಲ, ಇಲ್ಲೇ ಬೆಟ್ಟದಲ್ಲೇ ಇದ್ದೀನಿ. ಮಹಿಷಾಸುರನ ಮರ್ದನ ಆಗಿಲ್ಲ ತಾನೇ? ಈಗ ಮುಂದಿನ ಕಾರ್ಯಕ್ರಮ ಅದೇ ಎಂದಳು ಸೂರ್ಯನನ್ನು ನೋಡುತ್ತಾ. ಪಾಪ ಸೂರ್ಯ ಮುಗ್ಧನಂತೆ ಸುಮ್ಮನೆ ಅವಳನ್ನೇ ನೋಡುತ್ತಾ ನಗುತ್ತಾ ಕುಳಿತಿದ್ದ. ಹುಷಾರು ಕಣೆ, ಬೇಗ ಬಾ, ಟೈಮ್ ಆಗ್ತಾ ಬಂತು. ಹ್ಞೂ ಕಣೋ, ಬಾಯ್. ಏನಂತೆ ನಿನ್ ಫ್ರೆಂಡ್ದು? ಸೂರ್ಯ ಕೇಳ್ದ. ಇನ್ನೇನಿರುತ್ತೆ, ನಾನು ಅಲ್ಲೆಲ್ಲೂ ಕಾಣಿಸ್ದೇ ಇರೋದಕ್ಕೆ ಭಯವಾಗಿ ಕಾಲ್ ಮಾಡಿದ್ದಾನೆ. ನೀವಂತೂ ಒಂದು ಹುಡುಗಿನ ಅವಳಿಗೆ ಇಷ್ಟ ಇದೆಯೋ ಇಲ್ವೋ ಏನು ಕೇಳ್ದಲೇ ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಬೆಳಿಗ್ಗೆಯಿಂದ ಈ ಥರ ನಡೆಸ್ಕೊಳ್ತಿದ್ದೀರಲ್ವಾ, ನಿಮಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ಲ ಅಲ್ವಾ? ಅವಳು ಮಾತನಾಡುವಷ್ಟು ಮಾತನಾಡಲಿ ಎಂದು ಸೂರ್ಯ ಕೈ ಕಟ್ಟಿ ಅವಳನ್ನೇ ನೋಡುತ್ತಾ ಕುಳಿತ. ನಾನು ಇಲ್ಲಿ ಓದೋಕೆ ಬಂದಿರೋದು, ಅದು ಬಿಟ್ಟು ಹೆಂಡ್ತಿ, ಸೊಸೆ, ಮನೆ, ಡೇಟಿಂಗ್ ಅಂತೆಲ್ಲ ನನ್ನ ಅಡ್ಡದಾರಿಗೆ ಎಳಿಬೇಡಿ. ನನಗೆ ನನ್ನದೇ ಆದ ಗುರಿ ಇದೆ. ನನ್ನ ಅಪ್ಪ ಅಮ್ಮ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟು ಇಲ್ಲಿ ಕಳಿಸಿದ್ದಾರೆ. ನನಗೆ ಅವರಿಗೆಲ್ಲ ಮೋಸ ಮಾಡೋಕೆ ಇಷ್ಟ ಇಲ್ಲ. ಪ್ಲೀಸ್, ಬೇಕಿದ್ರೆ ಕೈ ಮುಗಿದು ಕೇಳ್ಕೊಳ್ತೀನಿ ಎಂದವಳ ಕಣ್ಣೀರು ಜಾರಿತು. ಮಧು, ಪ್ಲೀಸ್ ಕಣ್ಣೊರೆಸ್ಕೊ, ನನಗೆ ನೀನು ಅಳೋದೆಲ್ಲ ನೋಡಿದ್ರೆ ಹೃದಯ ಕಿತ್ತು ಬಂದ ಹಾಗೆ ಆಗ್ತಾ ಇದೆ ಎಂದು ಕಣ್ಣೊರೆಸಲು ಹೋದವನನ್ನ ದೂರ ತಳ್ಳಿ, ಇದೇ ಬೇಡ ಅಂತಿರೋದು. ಅಲ್ಲ, ಮೂರ್ನಾಲ್ಕು ದಿನದಲ್ಲಿ ಅದು ಹೇಗೆ ಇಷ್ಟೊಂದು ಪ್ರೀತಿ ಆಗುತ್ತೆ? ನಾನು ಯಾರು, ನಮ್ಮ ಫ್ಯಾಮಿಲಿ ಹೇಗೆ, ನನ್ನ ಇಷ್ಟ ಕಷ್ಟಗಳೇನು ಏನು ತಿಳಿಯದೇ ಇರೋ ನಿಮಗೆ ನಾನು ಹತ್ರ ಹೃದಯ ಕಿತ್ತಿ ಬಂದ ಹಾಗಾಗುತ್ತಾ? ನಾನ್ಸೆನ್ಸ್. ನೋಡಿ ಸೂರ್ಯ, ನನಗೆ ಇದೆಲ್ಲ ಚೆನ್ನಾಗಿರಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಪ್ಲೀಸ್. ಓಕೆ ಮಧು, ಒಪ್ಕೊಳ್ತೀನಿ, ನಂದು ತಪ್ಪಿದೆ, ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ. ಅದಕ್ಕೂ ಮುಂಚೆ ಒಂದು ಐದು ನಿಮಿಷ ನನಗೆ ಮಾತನಾಡೋಕೆ ಅವಕಾಶ ಕೊಡು.
ಮಾತಾಡಿ, ನಾನೇನು ಬೇಡ ಅಂದಿಲ್ಲ. ಬೆಳಿಗ್ಗೆಯಿಂದ ನೀವು ಹೇಳೋದನ್ನೇ ಕೇಳ್ತಾ ಇದ್ದೀನಿ ತಾನೇ, ನಿಮ್ಮ ಕೈಗೊಂಬೆ ಥರ ಎಂದವಳನ್ನ ಸುಟ್ಟು ಬಿಡುವಂತೆ ನೋಡಿದ. ನೋಡಿ, ನೀವು ಈ ಥರ ನನ್ನ ಮೇಲೆ ಹಕ್ಕು ಚಲಾಯಿಸೋಕೆ ಬರಬೇಡಿ. ನೀವು ನೋಡಿದ ತಕ್ಷಣ ನಾನು ಸುಮ್ಮನೆ ಆಗ್ಬಿಡ್ಬೇಕಾ? ಲೇ ಪೆದ್ದಿ, ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಮಾತನಾಡ್ತೀನಿ, ಸ್ವಲ್ಪ ಸುಮ್ಮನಿರು ಅಂದರೆ ತೆಗೆದು ಬಾರಿಸ್ಬಿಡ್ತೀನಿ ನೋಡು. ಸರಿ, ಅದೇನು ಹೇಳಿ. ಸೂರ್ಯ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಮಾತು ಶುರು ಮಾಡಿದ. ಮಧು, ನಾನು ನಿನಗೊಂದು ಪುಟ್ಟ ಕತೆ ಹೇಳ್ತೀನಿ ಕೇಳು. ಒಂದು ಊರಲ್ಲಿ ಒಬ್ಬ ಬಡ ಮೇಷ್ಟ್ರಿಗೆ ಇಬ್ಬರು ಮಕ್ಕಳಿರ್ತಾರೆ. ಒಂದು ಗಂಡು ಮಗು, ಇನ್ನೊಂದು ಹೆಣ್ಮಗು. ತುಂಬ ಅಂದರೆ ತುಂಬ ಕಷ್ಟ ಜೀವನ. ಆದರೆ ಅವ್ರ ಪ್ರೀತಿಗೆ ಯಾವ ಕೊರತೆಯೂ ಇರಲಿಲ್ಲ. ಗಂಡ, ಹೆಂಡತಿ, ಅಣ್ಣ, ತಂಗಿ ಎಲ್ಲರೂ ಖುಷಿಯಾಗಿಯೇ ಇದ್ದರು. ಆ ಮೇಷ್ಟ್ರು ಹಾಗೂ ಹೀಗೂ ಮಾಡಿ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅವರನ್ನು ದೊಡ್ಡವರನ್ನಾಗಿ ಮಾಡಿದರು. ಇನ್ನೇನು ಮಗ ದುಡಿದು ಚೆನ್ನಾಗಿ ಸಂಪಾದಿಸ್ತಿದ್ದಾನೆ, ತನ್ನ ತಂಗಿಗೂ ಚೆನ್ನಾಗಿ ಓದಿಸಿ ಮದುವೆ ಮಾಡ್ತಾನೆಂದು ಅಂದ್ಕೊಂಡ ತಂದೆ ತಾಯಿಗಳಿಗೆ ಒಂದಿನ ತಮ್ಮ ಮಗ ಒಂದು ಹುಡುಗಿ ಜೊತೆ ಹಾರ ಬದಲಾಯಿಸ್ಕೊಂಡು ಮನೆ ಮುಂದೆ ಬಂದಾಗ ಆದ ಆಘಾತ ಅಷ್ಟಿಷ್ಟಲ್ಲ. ಇನ್ನಾದರೂ ಬದುಕು ಸುಧಾರಿಸಬಹುದು ಎಂದು ಅಂದುಕೊಂಡ ಹೆತ್ತವರಿಗೆ ಆ ಮದುವೆ ಕೊಟ್ಟ ನೋವು ಅವರನ್ನ ಸರ್ವನಾಶ ಮಾಡಿಬಿಡ್ತು. ಮದುವೆಯಾದ ಜೋಡಿಗಳನ್ನ ನೋಡಿ ಊರಿನವರೆಲ್ಲ ಒಬ್ಬೊಬ್ಬರು ಒಂದೊಂದು ಚುಚ್ಚು ಮಾತುಗಳನ್ನಾಡಲು ಶುರು ಮಾಡಿದರು. ಅವಳು ಶ್ರೀಮಂತರ ಮನೆ ಮಗಳು, ಅದಕ್ಕೆ ಈ ಹುಡುಗ ಅವಳ ತಲೆ ಕೆಡಿಸಿ ಮದುವೆ ನಿಶ್ಚಯ ಆಗಿದ್ದ ಹುಡುಗಿನ ಓಡಿಸ್ಕೊಂಡು ಬಂದಿದ್ದಾನೆ. ಏನ್ ಮೇಷ್ಟ್ರು ಏನೋ, ಊರಿಗೆಲ್ಲ ಪಾಠ ಹೇಳಿಕೊಡುವವರು ತಮ್ಮ ಮಕ್ಕಳಿಗೆ ಎಂತೆಂತಹ ಪಾಠ ಹೇಳ್ಕೊಟ್ಟಿದ್ದಾರೆ ನೋಡಿ. ಮಗ ಅಂತೂ ಹಿಂಗಾದ, ಇನ್ನು ಮಗಳು ಅದ್ಯಾವ ಶ್ರೀಮಂತನನ್ನ ನೋಡ್ಕೊಳ್ತಾಳೋ ಏನೋ ಎಂದು. ಇಂಥ ಮಾತುಗಳನ್ನು ಕೇಳುತ್ತಿದ್ದ ಮೇಷ್ಟ್ರ ಹೆಂಡತಿ ನಿಂತಲ್ಲೇ ಕುಸಿದ್ಲು. ಒಂದು ದಿನವೂ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸದ ವ್ಯಕ್ತಿಗೆ ಜೀವನ ಈ ಥರ ಕೆಟ್ಟ ಸಂದರ್ಭ ತಂದುಕೊಂಡಿದ್ದಕ್ಕಾಗಿ ಅವಳ ಹೃದಯವೇ ಒಡೆದು ಹೋಗಿತ್ತು. ತನ್ನ ಗಂಡನನ್ನ ಹತ್ತಿರ ಕರೆದು, ರೀ, ಇದ್ದೊಬ್ಬ ಮಗನೂ ಕೈಬಿಟ್ಟ, ಏನು ತಪ್ಪು ಮಾಡದ ಮಗಳನ್ನ ಈ ಜನಗಳು ಬಾಯಿಗೆ ಬಂದದ್ದು ಮಾತನಾಡಿ ಅವಳ ಚಾರಿತ್ರ್ಯವನ್ನು ಹಾಳು ಮಾಡೋಕ್ಕೂ ಮುಂಚೆ ಅವಳಿಗೆ ಒಂದು ಮದುವೆ ಮಾಡಿ. ನನಗಂತೂ ಇದನ್ನೆಲ್ಲ ನೋಡೋ ನೋಡಿ ಬದುಕೋ ಶಕ್ತಿ ಇಲ್ಲ, ನೀವು ಒಂಟಿಯಾಗಿ ಬಿಟ್ರಿ ಎಂದವಳ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ತನ್ನಿಂದಲೇ ತಾಯಿ ತೀರಿ ಹೋಗಿದ್ದಕ್ಕಾಗಿ ಮಲಗಿರುವ ತಾಯಿಯ ಕಾಲು ಹಿಡಿಯಲು ಬಂದ ಮಗನನ್ನ, ಇಲ್ಲಿಂದ ನೀನು ಕಟ್ಕೊಂಡು ಬಂದವಳನ್ನು ಕರೆದುಕೊಂಡು ಹೋದ್ರೆ ಸರಿ, ಇಲ್ಲ ನಿನ್ನ ತಂದೆಯನ್ನೇ ಇದೇ ಪರಿಸ್ಥಿತಿಯಲ್ಲಿ ನೋಡ್ಬೇಕಾಗುತ್ತೆ. ಇಷ್ಟು ದಿನ ನಿನ್ನ ಬೆಳೆಸಿ ಪ್ರೀತಿಯಿಂದ ಸಲುಹಿದವರಿಗೆ ನೀನು ಮಾಡಿದ ಉಪಕಾರ ತುಂಬ ದೊಡ್ಡದಿದೆ, ನಮಗೆ ಅಷ್ಟೇ ಸಾಕು, ಇನ್ನು ಹೆಚ್ಚಾದರೆ ಅದನ್ನ ತಡೆದುಕೊಳ್ಳೋ ಶಕ್ತಿ ಇಲ್ಲ, ದಯವಿಟ್ಟು ಹೊರಡು ಇಲ್ಲಿಂದ ಎಂದು ಕಿರುಚಲು ಅವನು ಹೋಗುವ ನಿರ್ಧಾರ ಮಾಡಿದ. ಹೋಗುವ ಮುಂಚೆ ತನ್ನ ಪ್ರೀತಿಯ ತಂಗಿಯ ತಲೆಯನ್ನೊಮ್ಮೆ ಸವರಿದ. ಇದೇ ಕೊನೆ, ಇನ್ನೆಂದೂ ನಿನ್ನೆರಳು ಅವಳ ಮೇಲೆ ಬೀಳೋ ಹಾಗಿಲ್ಲ, ನನ್ನಾಣೆ. ಇನ್ನು ಈ ಮನೆ ಋಣ ಕಳೀತು ಎಂದು ಅವರನ್ನ ಮನೆಯಿಂದ ಹೊರಗೆ ಕಳಿಸಿದರು. ಮಾತನಾಡುವುದೆಲ್ಲ ಮಾತನಾಡಿದ ಊರಿನವರು ಈಗ ಮೂಕ ಪ್ರೇಕ್ಷಕರು. ಜೀವದ ಹೆಂಡತಿಯ ಶವ ಸಂಸ್ಕಾರ ಮಾಡುವುದರ ಜೊತೆಗೆ ಇದೆಲ್ಲದಕ್ಕೂ ಕಾರಣವಾಗಿರುವ ತಮ್ಮ ಮಗನ ಸಂಸ್ಕಾರವನ್ನು ಮಾಡಿ ಮುಗಿಸಿದರು ಮೇಷ್ಟ್ರು.
ಮನೆಗೆ ಬಂದವರೇ ಮಗಳ ಮುಖ ನೋಡಿ, ಛೀ ದರಿದ್ರ ಮಕ್ಕಳು ಈ ಥರ ಮಾಡುತ್ತಾರೆ ಎಂದು ಮೊದಲೇ ಗೊತ್ತಿದ್ರೆ ಹುಟ್ಟುವಾಗಲೇ ಕುತ್ತಿಗೆ ಹಿಸುಕಿ ಸಾಯಿಸಿಬಿಡ್ತಿದ್ದೆ ಎಂದು ಒಳಹೋದರು. ಪಾಪ ಆ ಹುಡುಗಿ ಏನು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿತ್ತು. ಅದಾದ ಎರಡು ವಾರಗಳಲ್ಲಿ ಒಂದು ದಿನ ಹೀಗೆ ಆ ಹುಡುಗಿ ತನ್ನ ಹತ್ತನೇ ತರಗತಿ ಪರೀಕ್ಷೆಗೆಂದು ಪುಸ್ತಕವನ್ನು ಓದುತ್ತಾ ಕುಳಿತಾಗ ಅವರ ತಂದೆ ಬಂದು ಪುಸ್ತಕ ಬೀಸಾಡಿ, ಓದಿ ಉದ್ಧಾರ ಆಗಿದ್ದು ಸಾಕು, ಓದಿ ನಿಮ್ಮಣ್ಣ ಕಲ್ತಿರೋ ಸಂಸ್ಕಾರದ ಚಂದ ಅಷ್ಟರಲ್ಲೇ ಇದೆ, ಇದೇ ತಿಂಗಳು ಕೊನೆಗೆ ನಿನ್ನ ಮದುವೆ, ಅದಕ್ಕೆ ಮನಸ್ಸನ್ನ ತಯಾರು ಮಾಡ್ಕೊ ಎಂದು ಹೇಳಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡರು. ಅವರು ಹೇಳಿದ್ದು ಸರಿಯಾಗಿ ಅರ್ಥ ಆಗದೆ ಇನ್ನೊಮ್ಮೆ ಕೇಳೋಣವೆಂದುಕೊಂಡು ಅವರ ಕೊಠಡಿಯ ಬಳಿ ಅಂಜುತ್ತಾ ಹೋದವಳಿಗೆ ಕಿಟಕಿಯಲ್ಲಿ ಕಂಡಿದ್ದು ಅವಳ ತಂದೆಯ ಅಳುವ ದೃಶ್ಯ. ಅವರ ಹೆಂಡತಿಯ ಫೋಟೋ ಹಿಡಿದುಕೊಂಡು ಅವರ ಹೆಂಡತಿಗೆ, ನೀನು ಹೇಳಿದ್ದು ಮಾಡ್ತಾ ಇದ್ದೀನಿ ಸರಸ್ವತಿ, ಒಬ್ಬ ಮೇಷ್ಟ್ರಾಗಿ ನಾನೇ ನನ್ನ ಕೈಯಾರೆ ಮಗಳ ವಿದ್ಯಾಭ್ಯಾಸಕ್ಕೆ ಕೊಳ್ಳೆ ಇಡ್ತಾ ಇದ್ದೀನಿ, ದೇವ್ರೇ ನನ್ನ ಕ್ಷಮಿಸಿಬಿಡು ಎಂದು ಮನಸೋ ಇಚ್ಛೆ ಅತ್ತರು. ಈಗ ಆ ಹುಡುಗಿಗೆ ಎಲ್ಲವೂ ಅರ್ಥ ಆಗಿತ್ತು. ಓದಿನಲ್ಲಿ ತುಂಬ ಜಾಣೆ. ಪರೀಕ್ಷೆ ಬರೆಯುವ ಸಲುವಾಗಿ ಅರ್ಜಿ ಸಲ್ಲಿಸಬೇಕಾಗಿದ್ದ ಹಾಳೆಗೆ ಅಂಟಿಸಿದ ಫೋಟೋ ವಧು ಪರೀಕ್ಷೆಗೆ ಹೋಗಿತ್ತು. ಎರಡು ಜಡೆ ಹಾಕಿ ಸರ್ಕಾರಿ ಶಾಲಾ ಸಮವಸ್ತ್ರ ಧರಿಸಿ ನಿಂತಿದ್ದ ಆ ಫೋಟೋದಲ್ಲಿ ಎದ್ದು ಕಾಣಿಸುತ್ತಿದ್ದುದು ಅವಳ ಕಣ್ಣುಗಳೇ. ಓದಿನಲ್ಲಿ ಏನಾದರೊಂದು ಸಾಧಿಸಬೇಕು ಎಂದು ಆಸೆ ಪಡುತ್ತಿರುವ ಕಣ್ಣುಗಳು, ತನ್ನ ಗುರಿಯನ್ನು ಸಾಧಿಸಬೇಕು ಎಂದು ಕನಸು ಕಾಣುತ್ತಿರುವ ಕಣ್ಣುಗಳು. ಆದರೆ ಅವಳ ಕನಸು ಕನಸಾಗಿಯೇ ಉಳಿಯುವ ಘಟನೆ ಅಂದು ನಡೆದು ಹೋಗಿತ್ತು. ಅವಳ ತರಗತಿಯ ಎಲ್ಲ ಹುಡುಗಿಯರು ಪರೀಕ್ಷೆ ಬರೆಯಲು ಹೋಗುತ್ತಿದ್ದರೆ ಇವಳು ತನ್ನ ಗಂಡನ ಮನೆಯ ಕಡೆಗೆ ಹೋಗುತ್ತಿದ್ದಳು. ಎದುರು ಮಾತನಾಡಲಾಗದ ಸ್ಥಿತಿಯಲ್ಲಿ ಒಂದು ಪುಟ್ಟ ದೇವಸ್ಥಾನದಲ್ಲಿ ಅವಳ ಮದುವೆ ನೆರವೇರಿ ಹೋಗಿತ್ತು. ಹುಡುಗ ಅವಳಿಗಿಂತ ಹತ್ತು ವರ್ಷ ದೊಡ್ಡವನು. ಇವಳಿಗೆ ಹದಿನಾರಾದರೆ ಅವನಿಗೆ ಇಪ್ಪತ್ತಾರು. ಮೇಷ್ಟ್ರು ಹೃದಯವನ್ನು ಕಲ್ಲಾಗಿ ಮಾಡಿಕೊಂಡು ಮಗಳನ್ನ ಧಾರೆ ಎರೆದಿದ್ದರು. ಬಾಲ್ಯ ವಿವಾಹ ಮಾಡಿರೋ ಕೊರಗು ದಿನೇ ದಿನೇ ಚುಚ್ಚುತ್ತಿತ್ತು. ಇತ್ತ ಈ ಚಿಕ್ಕ ಹುಡುಗಿ ಮದುವೆಯ ಯಾವ ಕಲ್ಪನೆಯೂ ಇಲ್ಲದೆ ಗಂಡನ ಮನೆ ಸೇರಿ ಮೊದಲ ರಾತ್ರಿಯಲ್ಲೇ ನಲುಗಿ ಹೋಗಿತ್ತು. ಅಡುಗೆ ಮಾಡಲು ಬರದ ಹುಡುಗಿ ಕೈ ಸುಟ್ಟುಕೊಂಡ ಗಾಯಗಳೆಷ್ಟೋ, ಮನೆ ಕೆಲಸ ಅಷ್ಟೇನೂ ಕಲಿಯದವಳು ಅತ್ತೆಯ ಕೈನಲ್ಲಿ ತಿಂದ ಒದೆಗಳು ಎಷ್ಟೋ. ಇಷ್ಟಲ್ಲದೆ ಅವಳ ಅಣ್ಣ ಓಡಿ ಹೋಗಿ ಮದುವೆಯಾಗಿ ಬಂದವನು, ತಾಯಿಯನ್ನು ಕೊಂದವನು ಎಂಬ ಮೂದಲಿಕೆಯ ಮಾತುಗಳು ಬೇರೆ. ರಾತ್ರಿಯಾದರೆ ಗಂಡನಿಂದ ನರಕ ಯಾತನೆ. ದಿನಗಳು ಹೀಗೆ ಕಳೆಯುತ್ತಿರಲು ಆ ಪಟ್ ಆ ಪುಟ್ಟ ಹುಡುಗಿ ಹದಿನೇಳು ವರ್ಷಕ್ಕೆಲ್ಲ ತಾಯಿಯಾದ್ಲು. ಮಗುವಿನಂತೆ ಆಡುವ ವಯಸ್ಸಲ್ಲಿ ಮಗುವನ್ನು ನೋಡಿಕೊಳ್ಳುವ ಜವಾಬ್ದಾರಿ. ಅವಳ ಪಾಲಿಗೆ ಆ ಮಗುವೊಂದೇ ಸಂತಸದ ವಿಷಯ. ಆದರೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಹೆರಿಗೆಯಾಗಿದ್ದರಿಂದ ನೂರೆಂಟು ನೋವುಗಳು ಅವಳನ್ನು ಕಾಡುತ್ತಿದ್ದವು. ಮಗಳ ಈ ಸ್ಥಿತಿ ನೋಡಿ ಮೇಷ್ಟ್ರಿಗೆ ಆತ್ಮಸಾಕ್ಷಿ ಚುಚ್ಚಿದ್ದಂತೂ ಸುಳ್ಳಲ್ಲ. ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ಕೊರಗುತ್ತಿದ್ದರು. ದಿನ ಕಳೆದಂತೆ ಆ ಹುಡುಗಿಯ ಗಂಡ ಕುಡಿದು ಬಂದು ಅವಳನ್ನು ಹೊಡೆಯಲು ಶುರು ಮಾಡಿದ. ಆ ಮಗು ಅತ್ತರೆ ಇವಳಿಗೆ ಒದೆ. ಗಂಡನ್ನ ನೋಡಿಕೊಳ್ಳೋದಕ್ಕೂ ಬರೋದಿಲ್ಲ, ಮಗುನ ನೋಡಿಕೊಳ್ಳೋಕ್ಕೂ ಬರೋದಿಲ್ಲ ಎಂಬ ವ್ಯಂಗ್ಯವಾದ ಮಾತುಗಳು.
ಆ ಮಗುವಿಗೆ ಮೂರು ವರ್ಷ ತುಂಬಿ ನಾಲ್ಕಕ್ಕೆ ಬಿದ್ದಾಗ ಅವಳಿಗೆ ಇಪ್ಪತ್ತೊಂದು ವರ್ಷ. ಇನ್ನೊಂದು ಮಗುವಿಗೆ ತಾಯಿಯಾಗುವ ಹಾದಿಯಲ್ಲಿದ್ದಳು. ಒಂದು ದಿನ ಹಾಸಿಗೆ ಹಿಡಿದವಳು ಮೇಲೇಳಲೇ ಇಲ್ಲ. ಡಾಕ್ಟರ್ ನೀಡಿದ ಕಾರಣ ಏನು ಗೊತ್ತಾ? ಚಿಕ್ಕ ವಯಸ್ಸಲ್ಲಿ ಹೆರಿಗೆ ಆಗಿದ್ದು ಅಲ್ಲದೆ ಮತ್ತೊಮ್ಮೆ ತಾಯಿಯಾಗಿದ್ದು. ಇದಾದ ಸ್ವಲ್ಪ ದಿನಕ್ಕೆ ಆ ಹುಡುಗಿಯ ಗಂಡ ಕುಡಿದು ದಾರಿಯಲ್ಲಿ ಹೋಗುವಾಗ ಒಂದು ಗಾಡಿ ಗುದ್ದಿ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ. ಅವನ ಮನೆಯವರು ಆ ಮಗುವನ್ನು ತಂದು ಮೇಷ್ಟ್ರಿಗೆ ಒಪ್ಪಿಸಿ, ನಿಮ್ಮನೆ ಮಗಳನ್ನ ಮದುವೆಯಾಗಿದ್ದಕ್ಕೆ ಒಳ್ಳೆ ಬೆಲೆ ಸಿಕ್ತು, ತಾನು ಹೋಗೋದಲ್ಲದೆ ನಮ್ಮ ಮಗನ್ನು ಕರೆದುಕೊಂಡು ಹೋಗಿಬಿಟ್ಲು ಎಂದು ಬಾಯಿಗೆ ಬಂದದ್ದು ಬೈದು ಹೊರಟು ಹೋದರು. ಮೇಷ್ಟ್ರಿಗೆ ಇದೆಲ್ಲ ಆಗ್ಬೇಕಾಗಿದ್ದೆ. ಸಾಯೋ ಹೆಂಡತಿ ಮಾತು ಕೇಳಿ ಚೆನ್ನಾಗಿ ಓದೋ ಹುಡುಗಿಯ ಭವಿಷ್ಯ ಹಾಳು ಮಾಡಿದ್ದಲ್ಲದೆ ಈ ಭೂಮಿಯಿಂದಲೇ ಕಳಿಸಿಬಿಟ್ರು ಎಂದು ಮತ್ತೆ ಊರಿನವರು ಮಾತನಾಡಿಕೊಂಡ್ರು. ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ಈ ಜನರ ಮಾತು ಕೇಳಿ ಎಂದು ಆಗ ಅರಿವಾಗಿತ್ತು ಮೇಷ್ಟ್ರಿಗೆ. ಜನ ಎಲ್ಲದಕ್ಕೂ ಮಾತನಾಡ್ತಾರೆ, ಅವರ ಮಾತು ಕೇಳಿ ನನ್ನ ಮಗಳನ್ನ ನಾನೇ ಕೊಂದುಬಿಟ್ಟೆ ಎಂದು ತುಂಬಾ ನೊಂದ್ಕೊಂಡ್ರು. ಅವರ ಮೊಮ್ಮಗನನ್ನ ನೋಡುತ್ತಾ ಇವನು ನನ್ನ ಜೊತೆ ಇದ್ರೆ ಈ ಜನ ಇವನ ತಲೆಗೂ ಏನೇನೋ ತುಂಬುತ್ತಾರೆ ಎಂದು ಒಂದು ಅನಾಥಾಶ್ರಮಕ್ಕೆ ಆ ಮಗುವನ್ನ ಬಿಟ್ಟು ಬಂದರು. ಅವನ ಜೊತೆ ಅವನ ತಾಯಿಯ ಫೋಟೋ ಹಾಗೂ ತುಂಬಾ ಓದಿ ಏನೋ ಒಂದು ಸಾಧಿಸಬೇಕೆಂದು ಅದಮ್ಯ ಬಯಕೆ ಇದ್ದ ಆ ಹುಡುಗಿ ಬರೆದಿಟ್ಟ ಡೈರಿ. ದಯವಿಟ್ಟು ಇವೆರಡನ್ನೂ ಅವನಿಗೆ ಬುದ್ಧಿ ಬಂದ್ಮೇಲೆ ಕೊಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಬಿಟ್ರು. ಕಾಕತಾಳೀಯವೋ ಅಥವಾ ಇಷ್ಟು ದಿನದ ನೋವು ಹೃದಯದಲ್ಲಿ ಮಡುಗಟ್ಟಿದ್ದರಿಂದಲೋ ಅಂದೇ ರಾತ್ರಿ ಎದೆ ನೋವು ಕಾಣಿಸಿಕೊಂಡು ಆ ಮೇಷ್ಟ್ರು ಪ್ರಾಣ ಬಿಟ್ರು. ಇನ್ನು ಈ ಪುಟ್ಟ ಹುಡುಗನು ಅದೇ ಆಶ್ರಮದಲ್ಲಿ ಬೆಳೆದ. ಓದಿನಲ್ಲಿ ತಾಯಿಯಂತೆ ಮುಂದು. ಅವನಿಗೆ ಒಂಬತ್ತು ವರ್ಷವಾದಾಗ ಒಂದು ದಿನ ತನ್ನ ಮಗನನ್ನು ಮತ್ತು ಗಂಡನನ್ನ ಅಪಘಾತದಲ್ಲಿ ಕಳೆದುಕೊಂಡ ಒಬ್ಬ ಮಹಾತಾಯಿ ಆ ಆಶ್ರಮಕ್ಕೆ ಬಂದು ಆ ಹುಡುಗನನ್ನ ದತ್ತು ತೆಗೆದುಕೊಂಡು ತನ್ನ ಮನೆಗೆ ಕರೆದುಕೊಂಡು ಹೋದರು. ಆಶ್ರಮದಿಂದ ಹೊರಡುವಾಗ ಅವರಿಗೆ ಆ ಹುಡುಗನ ತಾತ ಕೊಟ್ಟಿದ್ದ ಡೈರಿ ಹಾಗೂ ಅವನ ತಾಯಿಯ ಫೋಟೋವನ್ನು ಕೊಟ್ಟು ಕಳಿಸಿದರು. ಅವರು ದಾರಿಯಲ್ಲಿ ಬರುವಾಗ ಕುತೂಹಲದಿಂದ ಆ ಡೈರಿ ಓದಿ ಸ್ವಂತ ಮಗನಲ್ಲದಿದ್ದರೂ ಸಾಕು ಮಗನನ್ನಾದರೂ ಚೆನ್ನಾಗಿಟ್ಟಿರು ಎಂದು ಆ ತಾಯಿ ಈ ತಾಯಿ ಚಾಮುಂಡೇಶ್ವರಿ ಬಳಿಗೆ ಕರೆದುಕೊಂಡು ಬಂದು ಅವನ ಡೈರಿ ಮತ್ತು ಫೋಟೋವನ್ನು ನೀಡಿ ಇದೇ ಸನ್ನಿಧಾನದಲ್ಲಿ ಓದಿಸಿದಳು. ಆ ಹುಡುಗನಿಗೆ ಹತ್ತು ವರ್ಷಕ್ಕೆ ಎಲ್ಲ ತಿಳಿಯುವ ವಯಸ್ಸಲ್ಲದಿದ್ದರೂ ಅವನ ತಾಯಿಯ ಓದಬೇಕು ಎನ್ನುವ ಆಸೆಯನ್ನು ತನ್ನ ಆಸೆಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆ ಹುಡುಗ ನಿರ್ಧಾರ ಮಾಡಿದರೆ ಅದಕ್ಕೆ ನೀರೆರೆದು ಪೋಷಿಸುವ ಕರ್ತವ್ಯವನ್ನು ಈ ಮಹಾತಾಯಿ ಮಾಡಲು ನಿರ್ಧರಿಸಿದಳು. ತನ್ನದು ಟೀಚರ್ ಕೆಲಸವಾದ್ದರಿಂದ ಹಾಗೂ ಯಾವುದೋ ಕುಗ್ರಾಮಕ್ಕೆ ಟ್ರಾನ್ಸ್ಫರ್ ಆದ ಕಾರಣ ಆ ಹುಡುಗನ ವಿದ್ಯಾಭ್ಯಾಸ ನಿಲ್ಲುವುದು ಬೇಡವೆಂದುಕೊಂಡು ಆ ಹುಡುಗನನ್ನ ಹಾಸ್ಟೆಲ್ನಲ್ಲಿರಿಸಿ ಓದಿಸಿದರು. ಪಿ ಯು ಸಿ ಮುಗಿಯೋವರೆಗೂ ಹಾಸ್ಟೆಲ್ನಲ್ಲಿದ್ದುಕೊಂಡೇ ಓದಿದ ಹುಡುಗ ಈಗ ಮೂರು ವರ್ಷದ ಹಿಂದೆ ಅವರಮ್ಮನ ರಿಟೈರ್ಮೆಂಟ್ ಆಗಿದ್ದಕ್ಕೆ ಮೈಸೂರಿಗೆ ಬಂದು ಅದೇ ಮನೆಯಲ್ಲಿ ಅವರಮ್ಮನ ಜೊತೆ ಇದ್ದಾನೆ ಎಂದು ದೀರ್ಘವಾದ ಮಾತುಗಳನ್ನಾಡಿದ ನಂತರ ಮಧುವಿನ ಮುಖ ನೋಡಿದ.
ಮಧುವಿನ ಗಂಟಲು ಬಿಗಿಯಾಗಿ ಕಂಗಳಲ್ಲಿ ನೀರಿತ್ತು. ಈಗ ನಿನಗೆ ಅರ್ಥ ಆಗಿರ್ಬೇಕು ಅಲ್ವಾ ಮಧು, ಆ ಹುಡುಗ ಯಾರೆಂದು, ಆ ಮಹಾತಾಯಿ ಯಾರೆಂದು, ನಾನಿಲ್ಲಿಗೆ ಯಾಕೆ ಕರೆದುಕೊಂಡು ಬಂದೆ ಎಂದು. ನನ್ನ ಪ್ರಪಂಚವೇ ಇವರು. ಅದಕ್ಕೆ ನನ್ನ ತಾಯಿಗೆ ನಿನ್ನ ಮೊದಲು ತೋರಿಸ್ಬೇಕೆಂದುಕೊಂಡು ಮನೆ ಕರೆದುಕೊಂಡು ಹೋಗಿದ್ದು ಹಾಗೂ ಈ ದೇವತೆ ಬಳಿ ಕರೆದುಕೊಂಡು ಬಂದಿದ್ದು. ಏನೇನೋ ಕತೆ ಹೇಳಿ ತಲೆ ತಿಂದೆ ಅಂತ ಬೈಕೋಬೇಡ. ನನ್ನ ಇಡೀ ಜೀವನದಲ್ಲಿ ಇಷ್ಟೆಲ್ಲ ನಡೆದಿದೆ ಅಂತ ಹೇಳ್ಕೊಂಡಿದ್ದು ನಿನ್ನ ಹತ್ರ ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಅನ್ನಿ ಹತ್ರ ಮಾತ್ರ. ನಿನ್ನ ಹತ್ರ ಹೇಳ್ಕೊಳ್ಳೋಕ್ಕೆ ಕಾರಣ ಏನು ಗೊತ್ತಾ ಮಧು? ಈ ನಿನ್ನ ಕಣ್ಗಳು. ಒಂದ್ಸಾರಿ ನೀನೇ ನೋಡು ಎಂದು ತನ್ನ ಪರ್ಸ್ನಲ್ಲಿದ್ದ ತಾಯಿಯ ಫೋಟೋ ತೆಗೆದು ತೋರಿಸಿದಾಗ ಮಧುವಿಗೆ ಇವನು ಹೇಳಿದ್ದೆಲ್ಲವೂ ಅಕ್ಷರಶಃ ಸತ್ಯವೆನಿಸಿತು. ಓದಿನೆಡೆಗೆ ಎಷ್ಟು ಆಸೆ ಭರಿತ ಕಣ್ಗಳವು. ಇನ್ನೂ ಚಿಕ್ಕ ವಯಸ್ಸು. ಆ ಯೂನಿಫಾರ್ಮ್ನಲ್ಲಿ ತನ್ನನ್ನೇ ನೋಡಿಕೊಂಡಂತೆನಿಸಿತು ಮಧುವಿಗೆ. ಮೊದಲನೇ ದಿನ ನಿನ್ನ ನಾನು ನೋಡಿದಾಗಲೇ ಮನಸ್ಸಲ್ಲಿ ಏನೋ ಚಡಪಡಿಕೆ, ಎಲ್ಲೋ ನೋಡಿದ್ದೀನಿ ಅನಿಸ್ತಿತ್ತು. ಮತ್ತೆ ಆ ಹುಡುಗಿ ನನಗೆ ಕಾಣಲಿ ಎಂದು ದೇವರಲ್ಲಿ ಬೇಡ್ಕೊಂಡು ಬಂದಿದ್ದೆ. ಅದರಂತೆಯೇ ನೀನು ಎರಡನೇ ದಿನ ಕೂಡ ಕಂಡೆ. ಮೊದಲನೇ ದಿನ ನೀನು ನನ್ನ ನೋಡಿದಂತೆ ನಾನು ನಿನ್ನ ಎರಡನೇ ದಿನ ನೋಡಿದಾಗಲೇ ನನಗೆ ಅರಿವಾಗಿದ್ದು ಅದು ನನ್ನ ತಾಯಿಯ ಹಾಗೆ ಇರುವ ಕಣ್ಣುಗಳು ಎಂದು. ನಿನ್ನ ಕ್ಲಾಸ್ನಲ್ಲಿ ಕಿಟಿಕಿಯ ಬಳಿ ಬಂದು ಇನ್ನೂ ಹತ್ತಿರದಲ್ಲಿ ನಿಂತು ನೋಡಿದಾಗ ನನಗೆ ಆದ ಖುಷಿ ಅಷ್ಟಿಷ್ಟಲ್ಲ. ಇನ್ನೊಂದು ವಿಪರ್ಯಾಸ ಏನು ಗೊತ್ತಾ ಮಧು? ಆ ಹುಡುಗಿ ಅಂದರೆ ನನ್ನ ತಾಯಿ ಹೆಸರು ಕೂಡ ಮಧುಮತಿ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಖುಷಿ.